ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡಿತಾ ಇರುವವರಿಗೆ ರಾಜ್ಯ ಸರ್ಕಾರದಿಂದ ಒಂದು ಹೊಸ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ 14ನೇ ತಾರೀಕು ಒಳಗಡೆ ಈ ಒಂದು ಕೆಲಸವನ್ನ ಮಾಡದೆ ಹೋದ್ರೆ ನಿಮ್ಗೆ gruhalakshmiyojane ಹಣ ಕೂಡ ಸಿಗೋದಿಲ್ಲ. ಹಾಗೆ ಅನ್ನಭಾಗ್ಯ ಯೋಜನೆಯ ಉಚಿತ 4 ವಸ್ತುಗಳ ಕಿಟ್ ಏನಿದೆ ಆ ಕಿಟ್ ಕೂಡ ದೊರೆಯೋದಿಲ್ಲ ಸ್ನೇಹಿತರೆ. ಸೊ ಈ ಮುಂದಿನ ದಿನಗಳಲ್ಲಿ ನಿಮ್ಗೆ gruhalakshmiyojane ಹಣ ಸಿಗ್ಬೇಕು ಅಂದ್ರೆ ಈ ಒಂದು ಕೆಲಸವನ್ನ ಪ್ರತಿಯೊಬ್ಬ ಮಹಿಳೆಯರಾಗ್ಲಿ ಹಾಗೆ ಪ್ರತಿಯೊಬ್ರು ಕೂಡ ಈ ಕೆಲಸವನ್ನ ಮಾಡಿರ್ಬೇಕಾಗತ್ತೆ. ಏನದು ಸೆಪ್ಟೆಂಬರ್ 14ನೇ ತಾರೀಕು ಒಳಗಡೆನೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ತುಂಬಾ ಜನ ಕೇಳ್ತಾ ಇದ್ದಿದ್ದು ಗೃಹಲಕ್ಷ್ಮಿ ಯೋಜನೆ 12, 13ನೇ ಕಂತಿನ ಹಣ ರಿಲೀಸ್ ಆಗಿದೆಯಂತೆ, ಹೌದಾ? ಈ 10 ಜಿಲ್ಲೆಗಳಿಗೆ ಹಣ ಬಂದಿದೆ, ಹಾಗೆ ಈ 15 ಜಿಲ್ಲೆಗಳಿಗೆ ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಮ್ಮ ಜಿಲ್ಲೆಗೆ ಯಾವಾಗ ಹಣ ಬರುತ್ತೆ, ಯಾಕೆ ಇನ್ನು ನಮ್ಮ ಜಿಲ್ಲೆಗೆ ಹಣವನ್ನ ಜಮಾ ಮಾಡಿಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಜನ ಕಮೆಂಟ್ ಮೂಲಕ ತಿಳಿಸ್ಕೊಡ್ತಾ ಇದ್ರಿ. ಅದರ ಜೊತೆಗೆ ಸೊ ಸರ್ಕಾರದಲ್ಲಿ ಹಣ ಇಲ್ಲ ಅಂತ ಖಂಡಿತವಾಗ್ಲೂ ಕಾಂಗ್ರೆಸ್ನಲ್ಲಿರುವಂತಹ ಸಚಿವರು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗೇನೆ ಬೇರೆ ಬೇರೆ ವಿರೋಧ ಪಕ್ಷದ ನಾಯಕರು ಕೂಡ ಇದ್ರ ಬಗ್ಗೆ ಟೀಕೆಗಳನ್ನ ಮಾಡಿದ್ದಾರೆ. ಆದ್ರೆ ಇದ್ರ ಬಗ್ಗೆ ಒಂದು ಸ್ಪಷ್ಟನೆಯನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಈ ಸ್ಪಷ್ಟನೆ ಏನನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಪ್ರತಿ ಸರಿ ಹೇಳುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ನಾನು ಮೊದಲನೇ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತಾ ಇರುವಂತದ್ದು ಗೃಹಲಕ್ಷ್ಮಿ ಯೋಜನೆಯ 12, 13ನೇ ಕಂತಿನ ಹಣ ರಿಲೀಸ್ ಆಗಿದೆಯಂತೆ, ಹೌದಾ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಸ್ನೇಹಿತರೆ, ಇದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಡೋದಾದ್ರೆ ಗೃಹಲಕ್ಷ್ಮಿ ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಯಾವುದೇ ರೀತಿಯಾಗಿ ಯಾರಿಗೂ ಕೂಡ ರಿಲೀಸ್ ಆಗಿಲ್ಲ. ಸೊ ಇಲ್ಲಿ ನೀವು ತುಂಬಾ ಜನ ಕೇಳ್ಬೋದು, ಸೊ ನಮ್ಮ ಜಿಲ್ಲೆಗೆ 10 ಜಿಲ್ಲೆಗೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಮೇಡಮ್, 15 ಜಿಲ್ಲೆಗೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ದೀರಾ. ಖಂಡಿತ ಇಲ್ಲ, ಯಾವುದೇ ಜಿಲ್ಲೆಗಾಗ್ಲಿ ಗೃಹಲಕ್ಷ್ಮಿ ಯೋಜನೆಯ 12, 13ನೇ ಕಂತಿನ ಹಣ ರಿಲೀಸ್ ಆಗಿಲ್ಲ. ಇನ್ನೂ ಕೂಡ ಸಾಕಷ್ಟು ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಪೆಂಡಿಂಗ್ ಇರೋದು 100% ನಿಜ. ಪೆಂಡಿಂಗ್ ಇರೋರು ಯೋಚನೆ ಮಾಡಬೇಡಿ, ಈ 12ನೇ ಕಂತಿನ ಹಣವನ್ನ ಹಾಕ್ಬೇಕಾದ್ರೆ ಸರ್ಕಾರದಿಂದ ಜಮಾ ಮಾಡ್ತಾರೆ. ಬಟ್ 12, 13ನೇ ಕಂತಿನ ಹಣವನ್ನ ಇನ್ನೂ ಯಾರಿಗೂ ಕೂಡ ಜಮಾ ಮಾಡಿಲ್ಲ. ಅದರಲ್ಲೂ ಕೂಡ ಪರ್ಟಿಕ್ಯುಲರ್ ಆಗಿ ಇದೇ ಜಿಲ್ಲೆಗೆ ಹಣವನ್ನ ಹಾಕ್ಬೇಕು ಅಂತ ಖಂಡಿತ ಇಲ್ಲ. ಇಲ್ಲಿ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರು, ನಮ್ಮ ಮೈಸೂರಿಗೆ ಬಂದಿದೆ, ಕಲಬುರ್ಗಿ ಅವರಿಗೆ ಬಂದಿದೆ ಅಂತ ಹೇಳಿ. ಇಲ್ಲಿ ಕಲಬುರ್ಗಿ ಅಂದ್ರೆ ಕಲಬುರ್ಗಿಯಲ್ಲಿರುವಂತಹ ಒಬ್ಬರ ಮಹಿಳೆಗೆ ಮಾತ್ರ ಹಣ ಬರೋದಿಲ್ಲ. ಕಲಬುರ್ಗಿಯಲ್ಲಿರುವಂತಹ ಸಾಕಷ್ಟು ಜನ ಮಹಿಳೆಯರ ಖಾತೆಗೂ ಬಂದಿರುತ್ತೆ. ಹಾಗೆ ಮೈಸೂರಲ್ಲಾಗಿರ್ಬೋದು, ಹಾಗೆ ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು. ಆದ್ರೆ 100% ಹೇಳೋದಾದ್ರೆ ಗೃಹಲಕ್ಷ್ಮಿ ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಖಂಡಿತವಾಗ್ಲೂ ರಿಲೀಸ್ ಆಗಿಲ್ಲ. ಯಾರೂ ಕೂಡ ಈ ಊಹಾಪೋಹಗಳನ್ನ ನಂಬಕ್ ಹೋಗ್ಬೇಡಿ. ಸೊ ತುಂಬಾ ಜನ ಹೇಳ್ತಾ ಇದ್ದೀರಾ ರಿಲೀಸ್ ಆಗಿದೆ ರಿಲೀಸ್ ಆಗಿದೆ ಅಂತ, ಖಂಡಿತ ಇಲ್ಲ, ಯಾರಿಗೂ ಕೂಡ ಇನ್ನು ಹಣ ಸಿಕ್ಕಿಲ್ಲ.
ಸೊ ಸಿಗೋದಾದ್ರೆ ಸರ್ಕಾರದ ಕಡೆಯಿಂದ ಒಂದೇ ಜಿಲ್ಲೆಯಲ್ಲಿ ಒಬ್ರಿಗೆ ಮಾತ್ರ ಹಣ ಹಾಕಲ್ಲ. ಸೊ ಇಲ್ಲಿ ಸಾಕಷ್ಟು ಜಿಲ್ಲೆ ಅಂತ ಅಂದ್ಮೇಲೆ ಜಿಲ್ಲೆಯಲ್ಲಿ ಒಂದು 10, 20, 30 ಜನಕ್ಕಾರು, ಒಂದು 100 ಜನಕ್ಕಾರು ಹಣ ಬಂದಿರತ್ತೆ ಅಂತ ನನ್ನ ಅಭಿಪ್ರಾಯ. ಯಾರಿಗೂ ಕೂಡ ಇನ್ನು ಹಣ ಜಮಾ ಆಗಿಲ್ಲ. 11ನೇ ಕಂತಿನ ಹಣ ಪೆಂಡಿಂಗ್ ಇರೋರೆ ಸಾಕಷ್ಟು ಜನ ಇದ್ದಾರೆ. ಅವರಿಗೆ ಗೃಹಲಕ್ಷ್ಮಿ ಯೋಜನೆ 12, 13ನೇ ಕಂತಿನ ಹಣ ಏನಿರುತ್ತೆ ಅದ್ರ ಜೊತೆಗೆ ಬರುತ್ತೆ. ಈಗಾಗಲೇ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಈ ಸ್ಪಷ್ಟನೆಯನ್ನ ಕೊಟ್ಟಿರೋದು. ಅದ್ರ ಜೊತೆಗೆ ಅವರು ಒಂದು ಮಾತನ್ನ ಹೇಳಿದ್ದಾರೆ. ಈಗಾಗಲೇ ನಾನು ಮುಖ್ಯಮಂತ್ರಿಗಳಾಗಿರುವ ಸಿದ್ದರಾಮಯ್ಯ ಸರ್ಗೂ ಕೂಡ ಅಪ್ಡೇಟ್ ಅನ್ನ ಮಾಡಿದ್ದೀನಿ. gruhalakshmiyojane ಹಣವನ್ನ ಹಾಕುವಂತ ಟೈಮ್ ಬಂದಿದೆ, ಬಟ್ ಇನ್ನೂ ನಾವು ಹಾಕಿಲ್ಲ ಅಂತ. ಸೊ ಅದ್ರ ಬಗ್ಗೆ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಇದೇ ತಿಂಗಳಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಹಾಕೋಣ ಅಂತ ಹೇಳಿ ಆಲ್ರೆಡಿ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ನಾವು ಟೆಕ್ನಿಕಲ್ ಇಶ್ಯೂ ಇಂದ ಲೇಟ್ ಆಗಿದೆ ಬಿಟ್ರೆ ಬೇರೆ ಕಾರಣ ಏನು ಇಲ್ಲ ಅಂತ ಹೇಳಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಸೊ ಸರ್ಕಾರದಲ್ಲಿ ಹಣ ಇಲ್ವಂತೆ, ಆ ಕಾರಣಕ್ಕೋಸ್ಕರ ಅಪ್ಡೇಟ್ ಮಾಡ್ತಾ ಇಲ್ಲ ಅಂತ ಇದನ್ನ ಬೇರೆ ಪಕ್ಷದ ವಿರೋಧ ಪಕ್ಷದವರು ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾ ಇರೋದು. ಬಟ್ ಇಲ್ಲಿ ಹಣ ಇದೆ, ಬಟ್ ಹಾಕ್ಲಿಕ್ಕೆ ಟೆಕ್ನಿಕಲ್ ಇಶ್ಯೂ ಇಂದ ಈ ತರ ಸಮಸ್ಯೆ ಆಗಿದೆ. ಯಾವುದೇ ಕಾರಣಕ್ಕೂ ನಾವು ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಆದ್ರೆ ಉಚಿತ ಬಸ್ ಪ್ರಯಾಣ ಇರ್ಬೋದು, ಯಾವುದನ್ನು ಕೂಡ ಸ್ಟಾಪ್ ಮಾಡಲ್ಲ, ಖಂಡಿತವಾಗ್ಲೂ ಕಂಟಿನ್ಯೂ ಮಾಡುತ್ತೆ, ಖಂಡಿತ ಹಣ ಬರುತ್ತೆ. ಇದರಿಂದ ಸಾಕಷ್ಟು ಜನರಿಗೆ ಸಹಾಯ ಆಗಿದೆ ಅಂತ ಹೇಳಿ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಬಟ್ ಇನ್ ಹೇಳ್ಬೇಕು ಅಂದ್ರೆ ಕೆಲವರು ಬೇಡ ಅಂತ ಹೇಳ್ತಾ ಇದ್ದೀರಾ, ಕೆಲವರು ಗೃಹಲಕ್ಷ್ಮಿ ಯೋಜನೆ ಬೇಕು ಅಂತ ಇದ್ದೀರಾ. ಬಟ್ ತುಂಬಾ ಜನಕ್ಕೆ ಸಹಾಯ ಆಗತ್ತೆ ಅನ್ನೋದಂತೂ 100% ನಿಜ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮ್ಗೆ ಹೇಳ್ತಾ ಇರುವಂತದ್ದು ವಿಚಾರವೇನಂತ ಅಂದ್ರೆ, ಇಲ್ಲಿ ನೀವು ನೋಡ್ಬೋದು ಗೃಹಲಕ್ಷ್ಮಿ, ಅನ್ನಭಾಗ್ಯ ಹಾಗೇನೆ ಬೇರೆ ಬೇರೆ ಯೋಜನೆಗಳ ಬೆನಿಫಿಟ್ ಅನ್ನ ಪಡಿಬೇಕಂದ್ರೆ ಸೆಪ್ಟೆಂಬರ್ 14ನೇ ತಾರೀಕೊಳಗೆ ಈ ಒಂದು ಕೆಲಸವನ್ನ ನೀವು ಡೆಫಿನೆಟ್ಲಿ ಆಗಿ ಮಾಡ್ಬೇಕಾಗತ್ತೆ. ತದನಂತರ ನೀವೇನಾದ್ರು ಮಾಡಕ್ ಹೋದ್ರೆ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಯುವ ನಿಧಿ ಯೋಜನೆ ಇರ್ಬೋದು, ಉಚಿತ ಬಸ್ ಪ್ರಯಾಣ ಎಲ್ಲದಕ್ಕೂ ಕೂಡ ಒಂದು ತೊಂದರೆ ಆಗತ್ತೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಮೇನ್ ಆಗಿ ಗೃಹಲಕ್ಷ್ಮಿ ಯೋಜನೆ. ಸೊ ಏನದು ಅಂತ ನೀವು ಕೇಳೋದಾದ್ರೆ, ನಿಮ್ಮ ಹತ್ತಿರ ಪ್ರತಿಯೊಬ್ಬರ ಹತ್ರನೂ ಕೂಡ ಆಧಾರ್ ಕಾರ್ಡ್ ಇದೆ. ಸೊ ಇಲ್ಲಿ ಎಷ್ಟೋ ಜನ ಆಧಾರ್ ಕಾರ್ಡ್ ಅನ್ನ 10 ವರ್ಷಕ್ಕಿಂತ ಹೆಚ್ಚು ದಿನ ಆದ್ರೂ ಕೂಡ ಆಧಾರ್ ಕಾರ್ಡ್ಗೆ ಯಾವುದೇ ರೀತಿಯಾಗಿ ಅಪ್ಡೇಟ್ ಅನ್ನ ಮಾಡಿಸಿಲ್ಲ. ಸೊ ಯಾರೆಲ್ಲ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸಿಲ್ಲ, ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಗ್ಳೂರ್ 1 ಅಥವಾ ಕರ್ನಾಟಕ 1 ಅಥವಾ ಹೋಗಿ ಸೈಬರ್ ಸೆಂಟರ್ಗಳಲ್ಲಿ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸಿ. 10 ವರ್ಷ ಆಗಿದ್ರೆ ಡೆಫಿನೆಟ್ಲಿ ಹೋಗಿ ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಅಡ್ರೆಸ್ ಚೇಂಜ್ ಮಾಡಿಸೋದಿದ್ರೆ ಅಡ್ರೆಸ್ ಚೇಂಜಸ್ ಮಾಡಿಸ್ಬೋದು, ಕಾಂಟ್ಯಾಕ್ಟ್ ನಂಬರ್ ಚೇಂಜಸ್ ಇದ್ರೆ ಕಾಂಟ್ಯಾಕ್ಟ್ ನಂಬರ್ನ ಚೇಂಜಸ್ ಮಾಡಿಸ್ಬೋದು. ಸೊ ಬೇರೆ ಏನೇ ಇದ್ರೂ ಕೂಡ ಇದನ್ನ ನೀವು ಚೇಂಜಸ್ ಮಾಡಿಸ್ಬೋದು. ಯಾರ ಹತ್ರ ಆಧಾರ್ ಕಾರ್ಡ್ ಇದೆ, 10 ವರ್ಷ ಆಗಿದೆ ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ ಅನ್ನೋರು ಡೆಫಿನೆಟ್ಲಿ ಆಗಿ ಹೋಗಿ ಈ ಒಂದು ಕೆಲಸವನ್ನ ಮಾಡಿಸಿ. ನೀವು ಆಧಾರ್ ಕಾರ್ಡ್ ಏನಾದ್ರು ಅಪ್ಡೇಟ್ ಮಾಡಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಕೂಡ ನಿಮಗೆ ಸಿಗೋದಿಲ್ಲ. ಯಾಕಂದ್ರೆ ಸರ್ಕಾರದಿಂದ ಬಹಳ ಸ್ಟ್ರಿಕ್ಟ್ ಆಗಿ ಈಗಾಗಲೇ ನೀವು ನೋಡ್ತಾ ಇರ್ಬೋದು, ಸಾಕಷ್ಟು 1 ಲಕ್ಷಕ್ಕಿಂತ ಹೆಚ್ಚು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ಲಿಕ್ಕೆ ಸರ್ಕಾರ ಡಿಸೈಡ್ ಮಾಡಿದೆ. ಯಾಕಂದ್ರೆ ನಕಲಿ ರೇಷನ್ ಕಾರ್ಡ್ಗಳು, ನಕಲಿ ಆಧಾರ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರುವಂತದ್ದು, ಅದರಲ್ಲೂ ಕೂಡ ಈ ಆಧಾರ್ ಕಾರ್ಡ್ ಅಪ್ಡೇಟ್ ಅನ್ನೋದು ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಒಂದು ರೂಲ್ಸು. ಸಾಕಷ್ಟು ದಿನಗಳಿಂದ ಇದನ್ನ ದಿನ ಬೈ ದಿನ ಡೇ ಬೈ ಡೇ ಮುಂದಕ್ಕೆ ಹಾಕ್ತಾ ಇದ್ದಾರೆ, ಅಂದ್ರೆ ವ್ಯಾಲಿಡಿಟಿ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ ಡೇಟನ್ನ. ಸೊ ಅದ್ರ ನಂತರ ನೀವೇನಾದ್ರು ಫ್ರೀ ಇದ್ದಾಗ ಮಾಡ್ಸಕ್ ಹೋಗ್ಲಿಲ್ಲ ಅಂದ್ರೆ, ತದನಂತರ ನೀವೇನಾದ್ರು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಸಕ್ ಹೋದ್ರೆ ನಿಮ್ಗೆ 1000 ರೂಪಾಯಿ ತರ ದಂಡ ಕೂಡ ವಿಧಿಸುತ್ತಾರೆ. ಅದ್ರ ಬದಲು ನೀವು ಫ್ರೀ ಇದ್ದಾಗಲೇ ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸೋದು ಒಳ್ಳೇದು. ಎಷ್ಟೋ ಜನ ಅನ್ಕೊಂತೀರಾ, ಸೊ ಮಾಡಿಸ್ತಿಲ್ಲ ಅಂದ್ರೆ ಏನೂ ಆಗಲ್ಲ, ಹಣ ಬರೋದ್ ಬರ್ತಾ ಇದೆ, ಇವ್ರು ಹೇಳೋದು ಹೇಳ್ತಾನೆ ಇರ್ತಾರೆ, ದಿನ ಅದು ಎಕ್ಸ್ಟೆಂಡ್ ಆಗೋದು ಆಗ್ತಾನೆ ಇರುತ್ತೆ ಅಂತ. ಬಟ್ ಈ ಸರಿ ಸೆಪ್ಟೆಂಬರ್ 14ನೇ ತಾರೀಕು ಲಾಸ್ಟ್ ಡೇಟ್ ಅನ್ನ ಕೊಟ್ಟಿದ್ದಾರೆ. ಪ್ರತಿಯೊಬ್ರು ಕೂಡ ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕೆ ಅಂದ್ರೆ ಮುಂಬರುವ ಯೋಜನೆಗಳಿಂದ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ. ಹಾಗೇನೆ ರೇಷನ್ ಅಲ್ಲಿ ಇನ್ ಮುಂದೆ ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಉಚಿತ ಅನ್ನಭಾಗ್ಯ ಯೋಜನೆಯ ಹಣ ಬರೋದಿಲ್ಲ. ಅದ್ರ ಬದಲು ಬೇಳೆಕಾಳುಗಳನ್ನ, ಹಾಗೇನೆ ಎಣ್ಣೆ, ಸಕ್ಕರೆ ಈ ರೀತಿ ಕೊಡೋದಕ್ಕೆ ವ್ಯವಸ್ಥೆಯನ್ನ ಮಾಡಿದರೆ ಅದು ಕೂಡ ಸಿಗ್ಬೇಕು ಅಂದ್ರೆ ನೀವು ಈ ಫಸ್ಟ್ ನೀವು ರೇಷನ್ ಕಾರ್ಡ್ ಏನಿರುತ್ತೆ ಅಲ್ಲಿ adharcard update ಮಾಡಿಸ್ತೀರಲ್ವಾ, 10 ವರ್ಷ ಮುಂಚೆನೆ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ gruhalakxmiyojane ಬೇಕು ಅಂದ್ರೆ ದಯವಿಟ್ಟು ಅದ್ರ ಬಗ್ಗೆ ಒಂದು ಕಮೆಂಟ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ನಿಮ್ಮ ಕಮೆಂಟ್ಗಳನ್ನು ನೋಡ್ತಾ ಇರ್ತಾರೆ, ಹಾಗೆ ಸರ್ಕಾರದಿಂದ ಕೂಡ ಇದ್ರ ಬಗ್ಗೆ ಅಪ್ಡೇಟ್ ಕೂಡ ಬರ್ತಾ ಇರುತ್ತೆ. ದಯವಿಟ್ಟು ಅಬ್ಸರ್ವ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ನನ್ನ ಚಾನಲ್ಗೆ ಹೊಸಬರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.